ಕವಿಚಕ್ರವರ್ತಿ ರನ್ನನ ಗತವೈಭವ ಸಾರುವ ನಿಟ್ಟಿನಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಫೆಬ್ರವರಿ 22ರಿಂದ 3 ದಿನಗಳ ಕಾಲ ನಡೆಯಲಿರುವ ರನ್ನ ವೈಭವದ ಲೋಗೋ ಬಿಡುಗಡೆ ಮಾಡುವ ಮೂಲಕ ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ RB Timmapur ಪ್ರಚಾರಕ್ಕೆ ಚಾಲನೆ ನೀಡಿದರು. ಇದೇ ವೇಳೆಯಲ್ಲಿ ರನ್ನ ವೈಭವದ ಲೋಗೋದೊಂದಿಗೆ ಪ್ರಚಾರ ಪೋಸ್ಟರ್, ಆಡಿಯೋ ಸಹ ಬಿಡುಗಡೆ ಮಾಡಲಾಯಿತು. ಈ ಕುರಿತು ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ RB Timmapur ಅವರು,
ಕೊಡಲಿಕ್ಕೆ ಒಪ್ಪಿಗೆ ನೀಡಿದ್ದಾರೆ. ಹಾಗೂ ಈಗಾಗಲೇ ಮುಧೋಳ್ ಸಿಟಿ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ತಯಾರಿ ಮಾಡಲಿಕ್ಕೆ 1 ಕೋಟಿ 25 ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು, ರೋಡು ಮತ್ತೊಂದು ಮಗದೊಂದು. ರನ್ನ ಸರ್ಕಲ್ ರಿಪೇರಿಗಾಗಿ 25 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಗಡಬಡಿಯಲ್ಲಿ ಈ ಸಲ ಆಗೋದಿಲ್ಲ, ಬಹುಶಃ ಫೌಂಡೇಶನ್ ಮಾಡ್ತಕ್ಕಂಥದ್ದಾಗುತ್ತೆ. 25 ಲಕ್ಷ ಬರೀ ಇದಕ್ಕೆ ಸರ್ಕಲ್ಗೆ 25 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡ್ತಕ್ಕಂಥದ್ದಾಗಿದೆ. ಹಾಗೂ ಸ್ಟೇಜ್ ಆಲ್ಮೋಸ್ಟ್ ಮುಗಿದಿದೆ. ಮೂರು ಮೂರು ಜನ ಟೆಂಡರ್ದಾರನ್ನು ಕರೆದು ಮೂರು ಜನ ಅದಾರಲ್ಪ, ಮೂರು ನಾಲ್ಕರಿಂದ ಐದು ಜನ ಟೆಂಡರ್ದಾರ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಇವತ್ತು ನಾಳೆ ಆ ಕೆಲಸ ಮುಗಿಸ್ತಕ್ಕಂಥದ್ದು ಮಾಡ್ತೇವೆ. ಅದರ ಜೊತೆಗೆ ಕ್ರೀಡೆಗಳು ನಡೀತಕ್ಕಂಥದ್ದು ಆಗ್ತದೆ. ಮಲ್ಲಕಂಬ ಕ್ರೀಡೆ, ಕುಸ್ತಿ ಹಾಗೂ ಕಬಡ್ಡಿ ಗ್ರಾಮೀಣ ಆಟಗಳನ್ನೇ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಗ್ರಾಮೀಣ ಕ್ರೀಡೆಗಳನ್ನು ಇಲ್ಲಿ ಪ್ರಾರಂಭ ಮಾಡ್ತೀವಿ. ಭಾರಿ ಒಳ್ಳೆಯ ಆಟಗಾರನ ತರಿಸ್ತಕ್ಕಂಥ ಒಂದು ವಿಚಾರದಲ್ಲಿ ನಾವು ಇದ್ದೀವಿ. ಅದ್ರ ಜೊತೆ ಜೊತೆಗೆ ರನ್ನ ರಥ ಬೆಂಗಳೂರಿಂದ ಮುಧೋಳಕ್ಕೆ ಆ ಪ್ರಾರಂಭದ ದಿವಸ ಬಂದು ತಲುಪ್ತಕ್ಕಂಥದ್ದಾಗ್ತದೆ. ಜಿಲ್ಲೆಯಾದ್ಯಂತ ತಿರುಗಿ ಅದು ಪ್ರಾರಂಭೋತ್ಸವದಿಂದ ಬಂದು ಆವತ್ತು ಆ ದಿನ ತಲುಪ್ತದೆ. ಮುಧೋಳದ ಪ್ರತಿ ಗ್ರಾಮಗಳಲ್ಲಿ ರನ್ನ ರಥ ಹೋಗಿ ನಮ್ಮ ಇದನ್ನು ಯಾವತ್ತು ಪ್ರಾರಂಭೋತ್ಸವದಿಂದ ಅಲ್ಲಿ ಬಂದು ತಲುಪ್ತದೆ. ಪ್ರಥಮ ಬಾರಿಗೆ ಬೆಳಗಲಿ, ಫಸ್ಟ್ ಡೇ ಬೆಳಗಲಿಯಲ್ಲೇ ನಾವು ಮಾಡ್ತಾ ಇದ್ದೀವಿ. 2 ದಿವಸ ಮುಧೋಳದಲ್ಲಿ ಮಾಡ್ತಕ್ಕಂಥದ್ದು. ನಮ್ಮ ರನ್ನ ಪ್ರತಿಷ್ಠಾನದ ಎಲ್ಲರೂ ಜೊತೆಗೂಡ್ಕೊಂಡು ಅವರು ಕವಿಗೋಷ್ಠಿ ಮತ್ತೊಂದು ಮಗದೊಂದು ಅವರು ಎಲ್ಲ ತಯಾರಿ ಮಾಡಿದ್ದಾರೆ. ಯಾವುದೇ ಕೆಲಸಗಳು ಉಳಿದಿಲ್ಲ ಅಂತಕ್ಕಂಥ ಭಾವನೆ ನಮ್ಮದು. ಕವಿಗೋಷ್ಠಿಗಳಲ್ಲಿ ಸಬ್ಜೆಕ್ಟ್ಗಳು ಏನಿರಬೇಕು ಅಂತಕ್ಕಂಥದ್ದನ್ನು ಆಲ್ರೆಡಿ ಅವರು ರೆಡಿ ಮಾಡ್ಕೊಂಡಿದ್ದಾರೆ ಹಾಗೆ ಅಂತಕ್ಕಂಥದ್ದು. ಒಟ್ಟಾರೆ ಅಧಿಕಾರಿ ಮಿತ್ರರು, ಸಾರ್ವಜನಿಕರು ತಮ್ಮಗಳೆಲ್ಲ ಇವತ್ತು ಕರೆದಿದ್ದೀನಿ ನಾನೆಲ್ಲರೂ.
ಎಲ್ಲರೂ ಇದು ನಮ್ಮ ನಾಡಿನ ಜಾತ್ರೆ ಆಗಬೇಕು, ನಮ್ಮ ನಾಡಿನ ಒಂದು ಉತ್ಸವ ಆಗಬೇಕು. ಮುಧೋಳದ ಉತ್ಸವ ಅನ್ನೋದಕ್ಕಿಂತ ರಾಜ್ಯದ ಉತ್ಸವ ಇದು. ರಾಜ್ಯದ ಉತ್ಸವನ ನಾವು ಮುಧೋಳದಲ್ಲಿ ಮಾಡ್ತಾ ಇರುವಾಗ ಮುಧೋಳದ ಎಲ್ಲರೂ ನಾವು ಪಾರ್ಟಿಸಿಪೇಟ್ ಮಾಡಬೇಕಂತಕ್ಕಂಥ ಸದಿಚ್ಛೆಯಿಂದ ನಾನು ಎಲ್ಲರನ್ನೂ ಸಂಘ ಸಂಸ್ಥೆಯವ್ರನ್ನು ಮತ್ತೊಬ್ಬರನ್ನು ಕರೆದು ನಾನು ಅವರಿಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಹಲವಾರು ಕಾರ್ಯಕ್ರಮಗಳು ಇವಾಗಲೇ ಪ್ರಾರಂಭ ಆಗಿದೆ. ನನಗೆ ವಿನಂತಿ ಮಾಡ್ಕೊತಿದ್ದೀನಿ, ಕೆಲವು ಕಡೆ ಅಲ್ಲೊಂದು ಇಲ್ಲೊಂದು ಏನೂ ಆಗಿಲ್ಲ, ಇನ್ನೂ ಏನೂ ತಯಾರಿನೇ ಇಲ್ಲ, ಭಾರಿ ಪೂವರ್ ಅಂತೇಳಿ ಏನು ನಮ್ಮ ಗುಡಿಯಪ್ಪನವರವರು ಅವ್ರ ಪೇಪರ್ ಅವರು ಬರ್ತಾರೆ. ಇಂಥ ಉತ್ಸವದಲ್ಲಿ ಅಲ್ಪ ಸ್ವಲ್ಪ ಇದನ್ನೇ ತಾವು ಹುಡುಕಿ ಹಾಕ್ತಕ್ಕಂಥ ದಯಮಾಡಿ ಮೊಸರಿನಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸ ಇದಾಗಬಾರ್ದು. ನಾನು ಯಾರಲ್ಲಿನೂ ಹಣದ ಫೋರ್ಸ್ ಮಾಡ್ತಕ್ಕಂಥದ್ದಿಲ್ಲ. ಅದು ಯಾರಿಗೆ ಕೇಳಿದ್ದೀನಿ, ಪ್ರೀತಿಯಿಂದ ಕೊಡ್ತಕ್ಕಂಥ ಬೇಡ ನಡಿ ಅಂತಕ್ಕಂಥ. ಯಾಕೆ ನಾವು ಅಲ್ಲೊಬ್ಬ ಇಲ್ಲೊಬ್ಬ ಕೊಡೋರು ಕೊಡ್ರಿ ಅಂತ ಹೇಳ್ತಾ ಇದ್ದೀವಿ ಅಂದರೆ, ಇದು ಉತ್ಸವದಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಆಗಬೇಕು. ನಮ್ಮದು ಕೊಡುಗೆ ಇದೆ ಸರ್, ನಾವು ಇದರಲ್ಲಿ ಪಾರ್ಟಿಸಿಪೇಟ್ ಅಂತ ಭಾವ ಬರಬೇಕು. ಆ ಭಾವನೆಗೋಸ್ಕರ ನಾವು ಇದನ್ನು ಮಾಡ್ತೀವಿ ವಿನಃ ಏನೋ ಬೈ ಪೋಸ್ಟ್ ಮಾಡಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಕ್ಕಂಥದ್ದೆಲ್ಲ. ಪ್ರತಿಯೊಂದು ಅಂಕಿ ಸಂಖ್ಯೆ ಯಾರೇನು ಹಣ ಕೊಟ್ಟಿದ್ದಾರೆ ನಿಮಗೆಲ್ಲ ಪೇಪರ್ ಕೊಂಡೆ ಕರೆದು ನಿಮ್ಗೆ ಪ್ರೆಸ್ ಮೀಟ್ ಮಾಡಿ ಹೇಳ್ತೀವಿ. ಇಲ್ಲಿ ಅಂತಹ 8,47,253. ನಾವು ಯಾರಿಗೆ ಹೋಗಿ ಕೊಡ್ತಿರೋ ಇಲ್ಲ ಕೇಳಿ ಅಂತ ಕೇಳಕ್ಕೆ ಹೋಗಿಲ್ಲ. ಅಂತ ಕೊಡೋರ್ನ ಬೇಡ ಅಂತ ಹೇಳಕ್ಕೂ
ಸ್ವಯಂ ಪ್ರೇರಣೆ ಬಂತು, ಸ್ವಯಂ ಪ್ರೇರಣೆ.
ಅವರು ಪಾರ್ಟಿಸಿಪೇಟ್ ಮಾಡಿದ್ರೆ ಇನ್ನೂ ಖುಷಿ ಅಲ್ಲ. ಇನ್ನು ಪಾರ್ಟಿಸಿಪೇಟ್ ನಾನು ನಂದು ಅಂತೇಳಿ ಕೊಟ್ಟಾಗ ಅದಕ್ಕೆ ಆ ಶಕ್ತಿನೇ ಬೇರೆ, ಆ ಉತ್ಸವದ ಶಕ್ತಿನೇ ಬೇರೆ. ಆ ದಿಶೆಯತ್ತ ಮಾಡ್ತಾ ಇದ್ದೀವಿ. ಏನೋ ಪ್ರತಿಯೊಂದು ನಯಾ ಪೈಸಾದು ಉತ್ಸವ ಮುಗಿದು ಕೆಲವೇ ದಿವಸಗಳಲ್ಲಿ, ಅಂದರೆ 2, 3, 4, 5 ದಿವಸ ಆಗ್ಬೋದು. ಅವತ್ತು ಇಡೀ ಅಂಕಿ ಸಂಖ್ಯೆನ ಜನತೆಗೆ ತಿಳಿಸ್ತೀವಿ. ಆವಾಗ ಏನಾರ ತಪ್ಪು ನಡೆದಿದ್ರೆ ನನ್ನ ಕೈ ಹಿಡಿದು ಕೇಳ್ಬೋದು. ಇದು ಎಲ್ಲವೂ ಈ ಬರ್ತಕ್ಕಂಥ ಟೀಕೆಗಳಿಗೆ ನನಗಂತೂ ಬೇಸರ ಆಯ್ತು. ಕೆಲವ್ರು ಮಾಡ್ತಕ್ಕಂಥ ರೀತಿ ನೀತಿಗಳಿಗೂ ನಮಗೆ ಇದನ್ನು ರಾಜಕೀಯವಾಗಿ ತರ್ತಕ್ಕಂಥವ್ರ ಬಗ್ಗೆನೂ ನನಗೆ ಬೇಸರ. ಇದು ಉತ್ಸವ ಯಾವುದೇ ಅಧಿಕಾರಿ ಯಾವುದೇ ರಾಜಕಾರಣಿದಲ್ಲ, ಇದು ಪಬ್ಲಿಕ್ ಉತ್ಸವ, ರನ್ನನ ಉತ್ಸವ, ರನ್ನನ ವಿಚಾರಧಾರೆಗಳನ್ನು ಹೊರಗೆ ತರ್ತಕ್ಕಂಥ ಉತ್ಸವ. ಇದಕ್ಕೆ ನಾವು ಮಾಡ್ತಾ ಇದ್ದೀವಿ ವಿನಃ ಯಾರದೇ ಉತ್ಸವ ಮಾಡ್ತಕ್ಕಂಥದ್ದಿಲ್ಲ.